deepika das ಕರಿಮಣಿ ಮಾಲೀಕ ದೀಪಕ್ ಯಾರು ಗೊತ್ತಾ? ಸೀಕ್ರೆಟ್ ಆಗಿ ಮದುವೆಯಾಗಿದ್ದು ಯಾಕೆ? ನಾಗಿಣಿ ಸೀರಿಯಲ್ ಮೂಲಕ ಫೇಮಸ್ ಆದ ನಟಿ ದೀಪಿಕಾ ದಾಸ್ ಸೀಕ್ರೆಟ್ ಆಗಿ ಮದುವೆ ಮಾಡಿಕೊಂಡಿದ್ದಾರೆ. ದೀಪಿಕಾ ಮದುವೆಯಲ್ಲಿ ಕುಟುಂಬಸ್ಥರು ಮಾತ್ರ ಭಾಗಿಯಾಗಿದ್ರು ಎನ್ನಲಾಗ್ತಿದೆ. ದೀಪಿಕಾ ದಾಸ್ ಮಾರ್ಚ್ ಒಂದರಂದು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಮದುವೆ ಫೋಟೋಗಳನ್ನು ಶೇರ್ ಮಾಡುವ ಮೂಲಕ ಅಭಿಮಾನಿಗಳಿಗೆ ಸ್ವೀಟ್ ಶಾಕ್ ನೀಡಿದ್ರು. ಅಷ್ಟೇ ಅಲ್ಲದೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿ ಕುತೂಹಲ ಕೆರಳಿಸಿದ್ರು. ದೀಪಿಕಾ ದಾಸ್ ಮಾರ್ಚ್ ಒಂದರಂದು ದೀಪಕ್ ಅವರ ಬಾಳ ಸಂಗಾತಿಯಾಗಿ ಹೊಸ ಜೀವನ ಶುರು ಮಾಡಿದ್ದಾರೆ. ಮನಗೆದ್ದವನ ಜೊತೆ ದೀಪಿಕಾ ದಾಸ್ ಏಳು ಹೆಜ್ಜೆ ಇಟ್ಟಿದ್ದಾರೆ. ಬೀಚ್ ಎದುರು ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ ಮಾಡಲಾಗಿದೆ. ಅದ್ದೂರಿಯಾಗಿ ಸಿದ್ಧಗೊಂಡಿದ್ದ ಮಂಟಪದಲ್ಲಿ ದೀಪಿಕಾ ದಾಸ್ ಕಲ್ಯಾಣ ನಡೆದಿದೆ. ದೀಪಿಕಾ ದಾಸ್ ಮದುವೆ ಫೋಟೋ ನೋಡಿದ ಫ್ಯಾನ್ಸ್ ದೀಪಿಕಾ ದಾಸ್ ಕೈ ಹಿಡಿದ ಹುಡುಗ ಯಾರು? ಇವರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಎಂದು ಕೇಳ್ತಿದ್ದಾರೆ. ದೀಪಿಕಾ ದಾಸ್ ತಾನು ಮದುವೆಯಾದ ಹುಡುಗ ಯಾರು ಎನ್ನುವ ವಿಚಾರವನ್ನು ತಿಳಿಸಿಲ್ಲ. ಗಂಡನ ಹೆಸರನ್ನು ಮಾತ್ರ ದೀಪಿಕಾ ದಾಸ್ ರಿವೀಲ್ ಮಾಡಿದ್ದಾರೆ. ದೀಪಿಕಾ ಕೈ ಹಿಡಿದ ಹುಡುಗನ ಹೆಸರು ದೀಪಕ್. ಹೆಸರು ನೋಡಿದ ಫ್ಯಾನ್ಸ್ ದೀಪಿಕಾ ದೀಪಕ್ ಜೋಡಿ ಸೂಪರ್ ಎನ್ನುತ್ತಿದ್ದಾರೆ. ದುಬೈನಲ್ಲಿ ನೆಲೆಸಿರುವ ಕರ್ನಾಟಕ ಮೂಲದ ಉದ್ಯಮಿ ದೀಪಕ್ ಎಂಬುವವರನ್ನು ದೀಪಿಕಾ ದಾಸ್ ಮದುವೆಯಾಗಿದ್ದಾರೆ. ದೀಪಿಕಾ ದಾಸ್ ಹೆಚ್ಚಾಗಿ ದುಬೈಗೆ ಹೋಗ್ತಿದ್ರು. ಆಗಾಗ ಇನ್ಸ್ಟಾದಲ್ಲೂ ಫೋಟೋಗಳನ್ನು ಹಂಚಿಕೊಂಡಿದ್ದರು. ಇದೀಗ ದುಬೈನಲ್ಲಿರುವ ಹುಡುಗನ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ದೀಪಿಕಾ ದಾಸ್ ಮದುವೆ ಗೋವಾದಲ್ಲಿ ನಡೆದಿದೆ. ನಟಿಯ ಆಸೆಯಂತೆ ಮದುವೆ ನಡೆದಿದೆ. ಬೀಚ್ ಎದುರು ಮಂಟಪ ಹಾಕಿ ಮದುವೆ ನೆರವೇರಿಸಲಾಗಿದೆ. ಫೋಟೋ ನೋಡಿದ ಫ್ಯಾನ್ಸ್ ದೀಪಿಕಾ ದಾಸ್ ಹಾಗೂ ದೀಪಕ್ಗೆ ಶುಭ ಕೋರಿದ್ದಾರೆ. ದೀಪಿಕಾ ದಾಸ್ ತಮ್ಮ ಮದುವೆ ಯಾವುದೇ ಸೆಲೆಬ್ರಿಟಿ ಹಾಗೂ ಸಿನಿ ಸ್ನೇಹಿತರನ್ನು ಆಹ್ವಾನಿಸಿದಂತೆ ಕಾಣ್ತಿಲ್ಲ. ನಾಗಿಣಿ ಖ್ಯಾತಿಯ ದೀಪಿಕಾ ದಾಸ್ ಮದುವೆ ಅಧಿಕೃತ. ಹಳದಿ ಶಾಸ್ತ್ರ ರಿಸೆಪ್ಷನ್ ಫೋಟೋ ವೈರಲ್. ನಟಿ ದೀಪಿಕಾ ದಾಸ್ ವೈವಾಹಿಕ ಬದುಕಿಗೆ ನಾಂದಿ ಹಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ದೀಪಿಕಾ ದಾಸ್ ಅವರ ಹಳದಿ ಶಾಸ್ತ್ರ ರಿಸೆಪ್ಷನ್ ಫೋಟೋಗಳು ಇಲ್ಲಿವೆ ನೋಡಿ. ನಾಗಿಣಿ ಸೀರಿಯಲ್ ಖ್ಯಾತಿಯ ದೀಪಿಕಾ ದಾಸ್ ಮಾರ್ಚ್ ಒಂದರಂದು ಏಕಾಏಕಿ ತಮ್ಮ ಮದುವೆಯ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಬಿಟ್ಟರು. ದೀಪಿಕಾ ದಾಸ್ ಮದುವೆ ಬಗ್ಗೆ ಅಭಿಮಾನಿಗಳಿಗೆ ಎಳ್ಳಷ್ಟು ಸುಳಿವು ಇರಲಿಲ್ಲ. ಹೀಗಾಗಿ ಇದು ನಿಜವೋ ಅಥವಾ ಶೂಟಿಂಗೋ ಅಂತ ಫ್ಯಾನ್ಸ್ ಒಂದು ಕ್ಷಣ ಕನ್ಫ್ಯೂಸ್ ಆಗಿದ್ದು ಹೌದು. ಇದೀಗ ತಮ್ಮ ಮದುವೆ ಬಗ್ಗೆ ದೀಪಿಕಾ ದಾಸ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ನನಗೆ ಡ್ರೀಮಿ ಹಾಗೂ ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ಸ್ ಇತ್ತು. ಅದು ಈಗ ನೆರವೇರಿದೆ. ಮದುವೆ ಏಕಾಏಕಿ ನಡೆಯಲಿಲ್ಲ. ಮದುವೆಗಾಗಿ ಸಕಲ ತಯಾರಿ ನಡೆದಿತ್ತು.
ಆದರೆ ಸರ್ಪ್ರೈಸ್ ಯಾವಾಗಲೂ ಸ್ವೀಟ್ ಆಗಿರುತ್ತದೆ. ನನಗೆ ಪಕ್ಕಾ ದೇಸಿ ಸಂಗಾತಿ ಸಿಕ್ಕಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಶುಭಾಶಯಗಳಿಗೆ ಧನ್ಯವಾದಗಳು ದೀಪಿಕಾ ದಾಸ್ ಮತ್ತು ದೀಪಕ್ ಎಂದು ಇನ್ಸ್ಟಾಗ್ರಾಂನಲ್ಲಿ ದೀಪಿಕಾ ದಾಸ್ ಪೋಸ್ಟ್ ಹಾಕಿದ್ದಾರೆ. ಅಂದ್ಹಾಗೆ ಮಾರ್ಚ್ ಒಂದರಂದು ದೀಪಿಕಾ ದಾಸ್ ಅವರ ಮದುವೆ ಬೀಚ್ ಸೈಡ್ನಲ್ಲಿ ನೆರವೇರಿದೆ. ಅರಿಶಿನ ಶಾಸ್ತ್ರ ಹಾಗೂ ರಿಸೆಪ್ಷನ್ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.